ನಮಸ್ಕಾರ ಸ್ನೇಹಿತರೆ, welcome to my channel. ಸ್ನೇಹಿತರೆ ನೋಡಿ, ಗೃಹಲಕ್ಷ್ಮಿಯ 21ನೇ ಕಂತು, 22ನೇ ಕಂತು, 23ನೇ ಕಂತು, ಈ ಮೂರು ಕಂತುಗಳಲ್ಲಿ ಯಾವ ಕಂತು ರಿಲೀಸ್ ಆಗಿದೆ ಬನ್ನಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ದಯವಿಟ್ಟು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ತುಂಬ ಜನ ಹೊಸದಾಗಿ ನೋಡ್ತಾ ಇದ್ರ ನಮ್ಮ ಚಾನೆಲ್ನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರ ಅವರೆಲ್ಲರಿಗೂ ಧನ್ಯವಾದಗಳು. ಸ್ನೇಹಿತರೆ ನೋಡಿ, ಸಚಿವೆಯಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ರು ನೋಡಿ, ನಾವು ಎಲ್ಲ ದುಡ್ಡು ಕೊಟ್ಬಿಟ್ಟಿದೀವಿ, ಇನ್ನೊಂದು ತಿಂಗಳು ದುಡ್ಡು ಹಾಕಬೇಕು, ಅದು ಜೂನ್ ತಿಂಗಳದು, ನಾವು ಜುಲೈ ತಿಂಗಳು 15ನೇ ತಾರೀಕು ಒಳಗಡೆ ಹಾಕಿ ಕೊಡ್ತೀವಿ ಅಂತ ಹೇಳಿದ್ರು. ಖಂಡಿತವಾಗ್ಲೂ ಇವಾಗವರೆಗೂ ಹಾಕಿದಾರಾ? ಖಂಡಿತವಾಗ್ಲೂ ಹಾಕ್ಲೇ ಇಲ್ಲ. ಅದೇನೋ ಟ್ರಯಲ್ ಮಾಡ್ತೀವಿ ಅಂತ ಒಂದು 3000 ಜನಕ್ಕೆ, 4000 ಜನಕ್ಕೆ ಹಾಕಿದ್ರು. ಅದು ಬಿಟ್ರೆ ಇವತ್ತುವರೆಗೂ ಕರೆಕ್ಟಾಗಿ ಎಲ್ಲೂ ಹಾಕೇ ಇಲ್ಲ. ಸ್ನೇಹಿತರೆ ನೋಡಿ, ನಮ್ಮ ಸರ್ಕಾರ ಹೇಳ್ತಾ ಇರೋದೊಂದು, ಮಾಡ್ತಾ ಇರೋದೊಂದು. ಎಲ್ಲ ಬೆಲೆ ಕೂಡ ಜಾಸ್ತಿ ಮಾಡಿದ್ದಾರೆ. ಹಾಲು ಕೂಡ ಜಾಸ್ತಿ ಆಗಿದೆ, ಕಾಫಿ ಪುಡಿ ಜಾಸ್ತಿ ಆಗಿದೆ, ಸಕ್ಕರೆ ಜಾಸ್ತಿ ಆಗಿದೆ, ಪೆಟ್ರೋಲು ಡೀಸೆಲು ಕಣ್ಣಿಗೆ ಏನೇನು ಸಿಗುತ್ತೋ ಎಲ್ಲ ಬೆಲೆನೂ ಜಾಸ್ತಿ ಮಾಡಿದ್ದಾರೆ. ಆದರೆ ಗೃಹಲಕ್ಷ್ಮಿ ದುಡ್ಡು ಮಾತ್ರ ಹಾಕಲ್ಲ. ಫ್ರೆಂಡ್ಸ್ ನೋಡಿ, ಸರ್ಕಾರ ಒಂದು ಟ್ರೆಂಡ್ ಶುರು ಮಾಡಿದೆ. ಅದೇನಪ್ಪ ಅಂದರೆ 3 ತಿಂಗಳಿಗೆ ಒಂದು ಸರಿ ಹಾಕೋದು. ನೀವೆಲ್ಲ ಎಷ್ಟೇ ಕೇಳಿಬಿಡಿ, ನಾವಂತೂ 3 ತಿಂಗಳಿಗೆ ಒಂದು ಸರಿ ಹಾಕ್ತೀವಿ ಅಂತ ಅವರು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಆದ್ರೂ 3 ತಿಂಗಳಿಗೆ ಒಂದ್ಸರಿ ಹಾಕ್ತಾ ಇದ್ದಾರೆ. ನೋಡಿ, ಈಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಅದ್ರ ಒಳಗಡೆ ಒಂದು ಕಂತು ಇಲ್ಲ 2 ಕಂತು ಖಂಡಿತವಾಗ್ಲೂ ಬಂದೇ ಬರುತ್ತೆ. ಆದರೆ ಈ ಕ್ಷಣದವರೆಗೂ ಯಾವುದೇ ರೀತಿ ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಹಣ ರಿಲೀಸ್ ಆಗಿಲ್ಲ. ಗೃಹಲಕ್ಷ್ಮಿ ಅವರಿಗೆ ಖಂಡಿತ ಸರ್ಕಾರ ಮೋಸ ಮಾಡ್ತಾ ಇದೆ. ಸ್ನೇಹಿತರೆ, ನಿಮ್ಗೇನಾದ್ರೂ ಗೃಹಲಕ್ಷ್ಮಿ ಹಣ ಬಂದಿದ್ರೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.